ನೀವು ನೋಡ್ರಿ,
ಯಾರ ಮೇಲೆ ಹೇಳಿ ಅವ್ರು.
ಏನ್ರಿ ಏನದು?
ಒಂದು ದಬ್ಬಾಳಿಕೆ
ಮಾತಾಡ್ತೀರಾ ನೀವು?
ಏನು?
ಯಾರು ಕೇಳ್ತಾರೆ ಅದನ್ನ?
ಹೆಣ್ಮಕ್ಳು ಅನ್ನೋ ಅಡ್ವಾಂಟೇಜ್ ತಗೊಂತಾರೆ ಹೆಣ್ಮಕ್ಳು ಅನ್ನೋದನ್ನ.
ಸ್ಟೇಷನ್ ಹಾಕಕ್ಕೆ ಹೇಳ್ದೆ, ಇಲ್ಲ ಆನ್ಲೈನ್ ಪೇ ಮಾಡ್ತೀನಿ ಇಲ್ಲೇ.
ಇಲ್ಲ, ಈಗ ಈ ಗಾಡಿಗಳದ್ದು ಇಲ್ಲ, ಇಲ್ಲೇ ಮಾಡಿಸ್ರಿ, ಐತೆ ತಾನೆ?
ಹೇಳು ಬನ್ನಿರಿ ಈಗ ಆನ್ಲೈನ್ ಮಾಡ್ಬೇಕು ಈಗ ಅವರು ಓನರ್ ಬಿಗ್ಗಾಗದ ಮಾಡ್ತಾರೆ
ಈಗ ಆನ್ಲೈನ್ ಪೇಮೆಂಟ್ ಮಾಡಿಸ್ರಿ ಈ ಗಾಡಿಗಳಿಗೂ.
ಶ್ರೀಮಂತನ ಕಡೆ ನ್ಯಾಯ ಅಲ್ವಾ?
ಸ್ಟೇಷನ್ ಹಾಕಿ
ಈಗ ಹೇಳ, ಈ ಗಾಡಿಗಳಿಗೂ ಇಲ್ಲೇ ಹಾಕ್ಸ.
ಹಿಡ್ಕೊಂಡ್ ಕೊಡ್ತೀವಿ, ಡೈಲಿ ಹಿಡ್ಕೊಂಡ್ ಕೊಡ್ತೀವಿ, ಬರ್ತೀರಾ ನೀವು?
ಇಲ್ಲ, ಈ ಗಾಡಿಗಳಿಗೂ ಇಲ್ಲ.
ಕೆಲಸ ಮಾಡ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ?
ಅಣ್ಣ, ಪ್ರಾಮಾಣಿಕ ಮನೆ ಮಾತಾಡಿಲ್ಲ ಅಂತ ಅವರು.
ಅವರು ಇವ್ರನ್ನ ಹಿಡ್ಕೊಂಡ್ ಬಂದು ಅವ್ರು ಮಂತ್ರಿ ಬರುತ್ತೆ ಅಕ್ಷಯದವರು, ಅಕ್ಷಯದವ್ರ ಬಗ್ಗೆ ಮಾತಾಡಲ್ಲ ಅವರು. ತಿಂಗಳ ಇಷ್ಟು ಅಂತ ಅಣಿತಾರೆ ಅವರು, ಬೇರೆ ಬಡವರ ಮೇಲೆ ಕೇಸ್ ಹಾಕೋದಿವ್ರು.
ನೀನ್ ಬೇಕಾರ ಏನಾದ್ರು ಅದಕ್ಕೆ ಅಲ್ಲ ಸರ್, ಏನಾಗಿದೆ, ಒಬ್ಬ ಬಡವ ಕೂಲಿ ಮಾಡೋನು ನೋಡಿ 3,000 4,000 ಉಳಿಸೋದಕ್ಕೆ ಎಲ್ಲ ಬಂದ್ಬಿಟ್ಟವನೆ, ಟಾರ್ಪಲ್ ಹಾಕೋನೆ, ಎಲ್ಲ ಹಾಕೋನೆ, ಸಮಸ್ಯೆ ಪರ್ಮಿಟ್ ಇಲ್ಲ ಅಂತ.
2 ತಿಂಗಳು
ಅದಕ್ಕೆ ಅವ್ನು ಹಿಡ್ಕೊಂಡು ಬಲ್ವು ಅನ್ಕೊಂಡು 50-60 ಸಾವಿರ 4-5 ತಿಂಗಳು ದುಡಿಯೋ ದುಡ್ಡನ್ನ ಫೈನ್ ಹಾಕೋರು ಇವರು.
ಬಾರಪ್ಪ.
ಅದೇ ಇವಾಗ ದೊಡ್ಡ ದೊಡ್ಡ ಕಂಪನಿಗಳು ಅವ್ರು ರಾಯಲ್ಟಿನೇ ಕಟ್ತೆ ಇಲ್ಲಿಗಲ್ ಮೈನಿಂಗ್ ಮಾಡ್ತಿದ್ರು, ಆ ಕಡೆ ಕಲೆ ಹಾಕ್ತಿಲ್ಲ ಇವ್ರು.
ನಿಂಗೆ ಹೋಗ್ ಬಂಡವಾಳ ಹಾಕಿರ ನಿಂಗೆ ಅಂತ ಅಂತಾನೆ.
ಒಂದು 75 ಟನ್ನು ತುಂಬ್ಕೊಂಡು ಹೋಗ್ತಾವ್ರೆ ಅಂತಂದ್ರು ಇಂಥ 10 ಗಾಡಿ ಬರ್ತಾನೆ, ಬನ್ನಿ ಫೈನ್ ಹಾಕ್ರಿ, ಬಡವನ ಮೇಲೆ ಹಾಕಿದ್ದನ್ನ ನೀವು ಇವ್ರು ಶ್ರೀಮಂತರ ಮೇಲೆ ತೋರಿಸ್ರಿ ಅಂದ್ರೆ ದೊಡ್ಡವ್ರಿಗೆ ಶ್ರೀಮಂತರಿಗೆ ನ್ಯಾಯ, ಬಡವನಿಗಿರೋ ನ್ಯಾಯ ಕಾನೂನು ಶ್ರೀಮಂತನಿಗಿಲ್ವಾ ಹಂಗಾದ್ರೆ?
ಇದು ನಿಮ್ಗೆ ಅದು ಫೈನ್ ಹಾಕಿರೋ ಸ್ಲಿಪ್ ಏನೋ ಇದ್ರಿಯಾ ನಿಮ್ಮ ಹತ್ರ?
ಅಣ್ಣ ಇಲ್ಲೇ ಬರೆಯಕ್ಕೆ ಅಣ್ಣ ಫೈನ.
ಫೈನ್ ಹಾಕಿದ್ರೆ ಸ್ಲಿಪ್ ಕೊಡಪ್ಪ ಇಲ್ಲಿ.
ಅಣ್ಣ ಅವರೇ ಈಗ ಇಲ್ಲಿ ಫೈನ್ ಬರೇ
ಬಡವನ್ ಕೇಸ್ ಒಳಗೆ ಅಲ್ಲೇ ಹಿಡಿದಷ್ಟು ಅಲ್ಲೇ ಸ್ಪಾಟ್ ಅಲ್ಲಿ 50,000 ಫೈನ್ ಹಾಕಿದ್ರು.
ಅಲ್ಲೇ ಸ್ಪಾಟ ಕಟ್ಟಿರ್ತಾರೆ, ಈಗ ಅವರು ಸ್ಪಾಟ ಕಟ್ಬೇಕು.
ಈಗ ಫೈನ್ ಹಾಕ ಹಿಂದೆ ಮುಂದೆ ನೋಡ್ತಾರೆ ಅವ್ನು ಡ್ರೈವರ್
ಇಲ್ಲ ಗಾಡಿ ಬಿಡಲ್ಲ, ಗಾಡಿ ಬಿಡಲ್ಲ, ಯಾವ್ದೇ ಕಾರಣಕ್ಕೂ
ಈ
ಓಕೆ ಮಾಡೋದು.
ಬಿಡಲ್ಲ.
ಗಾಡಿ ಫೈನ್ ಹಾಕಿರೋ ಸ್ಲಿಪ್ ಕೊಡಪ್ಪ ಇಲ್ಲಿ ನಮ್ಗೆ ಇಲ್ಲಿ.
ಇಲ್ಲೇ ಬರ್ಸ್ರಿ ಮೇಡಮ್, ಫೈನ್ ಹಾಕಿ ಫಸ್ಟ್ ಒಳಗುರು ಬರ್ದಿರ ನೋಡೋದು ಅವರಿಬ್ರು.
ತೋರ್ಸ ಮಂಜು. ಈಗ ಬಡವ್ರ ಏ ಗಾಡಿ ತೆಗಿಯಲ್ಲ, ಯಾವ ಗಾಡಿ
ಅಡ್ಡ ಹಾಕಿ ನೀವು ನಿಲ್ಸಿದ್ರೆ
ಅಣ್ಣ ಗಾಡಿ ತೆಗಿಯೋಣ ಬಾ ಬರ್ಲಿ
ತೆಗಿಯ ಮುಂದಕ್ಕೆ
ಏನ್ ವಿಡಿಯೋ ಮಾಡ್ತಾರೆ ಬೇಕಾ?
ಮಾತಾಡ್ತಾರೆ ಬಿಡ್ತಾರ ಅವರು.
ಬಾ, ಮುಂದೆ ಬಾ. ಒಬ್ಬ ಬಡವ ಆ ಮಂಜು ಅಂತ ಟಿಕ್ಕರ್ ಹಿಡ್ಕೊಂಡು ಬಾರ್ಗೆಗೆ ಇದನ್ನ ಎಲ್ಲ ಎಮ್ಸ್ಯಾಂಡ್ ತುಂಬ್ಕೊಂಡು ಬರ್ತಿದ್ದಾನೆ. ಅವನ್ನ ತಡೆದು 50,000 ಲಂಚ ಬೇಡಿಕೆ ಇರ್ತಾರೆ ಫಸ್ಟ್, ನೀನು ಪರ್ಮಿಟ್ ಇಲ್ಲ ಮತ್ತೊಂದಿಲ್ಲ ಅಂತ. ಒಂದು ಗಾಡಿ ಒಂದು ಲೋಡ್ ಹಿಡಿದ್ರೆ ಉಳಿಯೋದೇ 3-4 ಸಾವಿರ. ಅವಾಗ ಏನ್ ಮಾಡ್ತೀವಿ, ಇಲ್ಲ ಮೇಡಮ್ ಅಂದಾಗ ಆಯ್ತು 50,000 ರೂಪಾಯಿ ಬಿಡ್ತೀವಿ ಅಂತಾರೆ. ಯಾವ ಬಿಡಲ್ಲ ಅಂತಾರೆ, 80,000 ಫೈನ್ ಬರ್ತೀವಿ ಅಂತಾರೆ. ಕೈ ಕಾಲು ಹಿಡ್ಕೊಂಡ್ ತಿರ್ಗಾ ಆಯ್ತು ಲಂಚ ಬೇಡ ಏನು ಬೇಡ ಅನ್ಕೊಂಡು ಅವ್ರು 48,000 ಫೈನ್ ಬರ್ದವ್ರು ಇವಾಗ ಒಂದು. ಎರಡನೇದು, ಈಗ ಫೈನ್ ಬರ್ದಾದ್ಮೇಲೆ ಬಿಟ್ಟು ಕಳ್ಸಿದ್ರಲ್ಲ, ಈಗ ದೊಡ್ಡ ಕಂಪನಿ, ಯಾವ್ದೋ ದೊಡ್ಡ ಕಂಪನಿ ಅಂದ್ರೆ ಸಾವಿರಾರು ಕೋಟಿ ಇರ್ಕೊಂಡು ತುಮಕೂರು, ಶಿರಾ ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಕಂಪ್ನಿ ಐತೆ. ಇಂಥ ಕಂಪ್ನಿ ಗಾಡಿಗಳು ಬರ್ತಾವೆ, ಅಲ್ಲಿ ಎದುರು ಕಣ್ಣೆದುರಿಗೆ ಹೋಗ್ತಾ ಐತೆ, ಮಾತಾಡಿಸ್ತಾ ಇಲ್ಲ. ಮೇಡಮ್ ಯಾಕೆ ಮೇಡಮ್ ಬಿಡ್ತಾ ಇದ್ದೀರಾ?
ಕೇಳಿದ್ರೆ ಏನ್ ಹೇಳ್ತಾರೆ ಅವರು ಅಧಿಕಾರಿಗಳು?
ನಮಗೆ ಗೊತ್ತಿಲ್ಲ, ಮೀಟಿಂಗ್ ಐತೆ ಹೋಗ್ಬೇಕು ಅಂತಾರೆ.
ಹಾ, ಈಗ ನಿಮ್ ಗಾಡಿಗೆ ಫೈನ್ ಹಾಕಿದ್ದಾರೆ, ಈತನ ಗಾಡಿ ಕೇಳಿದ್ರೆ ಏನಂತ ರೀಸನ್ ಹೇಳ್ತಾರೆ?
ಆ ಗಾಡಿ ತೋರಿಸಿ ಫೈನ್ ಹಾಕಿದ್ರು. ರೀಸನ್ ಹೇಳ್ತಾ ಅದೇ ಗೊತ್ತಿಲ್ಲ ನಮ್ಗೆ, ರೇಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿ ಅಂತಾರೆ, ಬರವಣಿಗೆಯಲ್ಲಿ ಕಂಪ್ಲೇಂಟ್ ಕೊಡಿ ಅವಾಗ ಹಿಡಿತೀವಿ ಅಂತಾರೆ.
ಹಾ, ಅದ್ ನಿಮ್ ಗಾಡಿ ಫೈನ್ ಹಾಕಿದಾಗ ಏನೋ ಬರವಣಿಗೆ ಕೊಟ್ಟಿದ್ರ ನಿಮ್ಮ ಮಾಹಿತಿ?
ಏನೂ ಇಲ್ಲ, ರೋಡ ಹೋಗ್ತಾ ಹತ್ತಿಸ್ಕೊಂಡು ಹಿಡಿದಿರೋದು.
ಹಾ,
ಇದು ಕಣ್ಣಿಗೆ ಕಾಣ್ತು ಅಲ್ಲಿ ನೇಮ್ ಬೋರ್ಡು, ಈ ಕಂಪ್ನಿ ಹೆಸರೇನು ಕಾಣ್ತಲ್ಲ, ಕಂಡ ತಕ್ಷಣ ಏನ್ ಮಾಡಿದ್ರು, ಬೇಡ ನಮ್ ಸಂಬಂಧ ಎಲ್ಲ ಮೇಲ್ ಮೀಟಿಂಗ್ ಐತೆ.
ಈಗ ನಿಮ್ಮ ಉದ್ದೇಶ ಏನಂದ್ರೆ ಈ ಕಂಪ್ನಿದು ಅವ್ರಿಗೆ ಮಾಮೂಲಿ ಹೋಗುತ್ತೆ, ಹಾಗಾಗಿ ಇವ್ರು ಬಿಟ್ಟಿದ್ದಾರೆ.
ಈಗ ನೀವ್ ಹೇಳ್ರಿ, ಇದು ನಿಮ್ಗೆ ಬಿಟ್ಕೊಡ್ತೀವಿ.
ನಿಮ್ ಗಾಡಿ ಮಾಮೂಲಿ ಹೋಗಲ್ಲ, ಹಂಗಾಗಿ ಫೈನ್ ಹಾಕಿದ್ದಾರೆ ಅಂತ ನಿಮ್ಮ ಮಾಹಿತಿ.
ಬಡವನಿಗೆ ಕೇಸ್ ಹಾಕೋರು ದೊಡ್ಡ ಒಂದು ಕಂಪ್ನಿ ಸಾವಿರಾರು ಕೋಟಿ ಬೆಲೆ ಬಾಳುವಂತ ಒಂದು ಕಂಪ್ನಿ ಕೇಸ್ ಹಾಕ್ತಾರೆ, ಏನ್ ಅರ್ಥ? ಕಣ್ಣೆದುರು ಹೋಗ್ತಾರೆ ಬಿಡ್ತಾರೆ, ಏನರ್ಥ? ತೋರಿಸಿದ್ರೆ ಅಂತ ಹಿರಿಯ ಅಧಿಕಾರಿ ಮೀಟಿಂಗ್ ಕರೆದವ್ರೆ ನಾವು ತುಮಕೂರು ಹೋಗ್ಬೇಕು ಅಂತ ಹೇಳ್ತಾರೆ, ಏನ್ ಅರ್ಥ ಅದು? ರೀಸನ್ ಏನು?
ಈ ಬಡವನ್ಗೊಂದು ನ್ಯಾಯ, ಶ್ರೀಮಂತಗೊಂದು ನ್ಯಾಯ ಏನಾಗಾರೆ?
ಈಗ ನಿಮ್ಮ ಎದುರಿಗೆ ಈ ಗಾಡಿಗೂ ಫೈನ್ ಹಾಕಿದ್ರೆ ಬಿಡ್ತೀರಿ ನೀವು ಈಗ?
ಸರ್, ಈಗ ಇದಕ್ಕಲ್ಲ, ನ್ಯಾಯಸಮ್ಮತವಾಗಿ ಏನ್ ಮಾಡ್ತಾವೆ ಎಲ್ಲ ಕಾನೂನು ಒಂದೇ ಆಗಿರ್ಬೇಕು.
ಹಾ.
ಬಡವನಿಗೊಂದು ಕಾನೂನು, ಶ್ರೀಮಂತ ಒಂದು ಕಾನೂನು ಇರಬಾರ್ದು. ರಸ್ತೆಗಳಿಗೆ ಪ್ರತಿ ಗಾಡಿಗೂ ಅದೇ ತರ ಕಾನೂನು ಪಾಲನೆ ಮಾಡ್ತಾರೆ ಅಂತಂದ್ರೆ ನಮ್ಗೆ ಅಭ್ಯಂತರ ಇಲ್ಲ ಅದಕ್ಕೆ. ಅದನ್ನ ಬಿಟ್ಬಿಟ್ಟು ಇವರು ಬಡವನಿಗೆ ಮಾತ್ರ ಈಗ ಏನು ಸರ್, ಒಂದು ಲೋಡಿಗೆ 40,000, 10 ಲೋಡ್ರೆ 4,000 ಉಳಿಯೋದು, 10 ಲೋಡಿಗೆ 40,000, 15 ಲೋಡಿಗೆ ಹೊಡೆದ್ರೆ ಒಂದು 60,000 ಅಂತ ಉಳಿಯೋದು. ಅಸಲು ಡ್ರೈವರ್ದೇನು, ಅವ್ನ ಕೂಲಿ ಏನು, ಟೈರ್ ಸೌದಿದೇನು, ಇಂಜಿನ್ ಸೌದಿದ್ದೇನು, ಒಂದು ಟಿಪ್ಪರ್ ಇಟ್ಕೊಂಡ್ರೆ ಕತೆ ಏನಾಗಬಾರ್ದು. ಅಂಥವನಿಗೆ 50,000 ಫೈನ್ ಬರ್ದವ್ರೆ. ಫೈನ್ ಬರೋಕ್ಕೆ ಅಭ್ಯಂತರ ಇಲ್ಲ, ಬರೀಲಿ, ಕಾನೂನು ಉಲ್ಲಂಘನೆ ಅಂತ ಬರೀಲಿ, ಏನು ಹೊಟ್ಟೆಪಾಡು. ಹಂಗಿದ್ದಾಗ ಅವ್ನಿಗಿರೋ ಕಾನೂನು ಶ್ರೀಮಂತಂಗಿರ್ಬೇಕಲ್ವಾ? ಕಣ್ಣೆದುರು 10-20 ಗಾಡಿ ಹೋಗ್ತವೆ, ಅವ್ರು ಟಚ್ ಮಾಡ್ತೀರಾ, ತೋರಿಸಿದ್ರೆ ಅವ್ಗೆ ಹೈಯರ್ ಆಫೀಸರ್ ಮೀಟಿಂಗ್ ಅಲ್ಲಿ ಹೋಗ್ತೀವಿ ಅಂತ. ಕಾರಣ ಏನದಕ್ಕೆ? ಇದು ಮಂತ್ಲಿ ಬರ್ದೇನೆ ಮಾಡ್ತಾರಾ, ಇಲ್ಲ ಇಲ್ಲೇ ದುಡ್ಡಿಸ್ಕೊಂಡೇ ಮಾಡ್ತಾವ್ರ ಅವರು?
ನಿಮ್ ಪ್ರಕಾರ ಅವರು ಲಂಚ ಇಸ್ಕೊಂಡೇ ಮಾಡ್ತಾ ಇದ್ದಾರೆ.
ನನ್ನ ಪ್ರಕಾರ ಅಲ್ಲ, ನೀವೇ ಹೇಳ್ರಿ. ಈಗ ಬಡವನಿಗಿರೋ ಕಾನೂನು ಶ್ರೀಮಂತಿಗೆ ಅಪ್ಲೈ ಆಗ್ತಿಲ್ಲ.
ಲಂಚ ಇಸ್ಕೊಂಡೆ ಮಾಡ್ತಾರ ಅವ್ರು, ಅಧಿಕಾರಿಗಳೆಲ್ಲ ಅವ್ರೆ.
ಮತ್ತೆ ಕಂಡ್ರು ಕಣ್ಣಿಲ್ದಂಗೆ ಯಾಕೆ ವಾಪಸ್ ಹೊಡೋಕ್ ಹೋಗ್ತಾರೆ? ಕಳ್ಳು ತರ ಹೊಡಕ್ತಾವ್ರ ಅವರು. ಅವ್ನಿಗೆ ಹಾಕ್ಬೇಕಲ್ವ ಕೇಸು? ಮತ್ತೆ ನೀವು ಥ್ರೆಟನ್ ಮಾಡ್ತಾವ್ರೆ, ನೀನು ಹಿಂಗೆಲ್ಲ ಮಾಡ್ತಾ ಇದೀಯ ನೀನು ಹುಡುಗನ್ಗೆ, ಯಾರಿಗೆ, ಡ್ರೈವರ್ಗೆ. ನೆಕ್ಸ್ಟ್ ನಿನ್ ಗಾಡಿ ನಂಬರ್ ಎಲ್ಲೋಗುತ್ತೆ, ನಿನ್ ಗಾಡಿ ನೋಡೇ ಬಿಡ್ತೀವಿ ಅನ್ನೋ ಥರ ಅವ್ರು ಧಮಕಿ ಹಾಕ್ತಾರೆ. ಒಬ್ಬ ಬಡವ ಅಂತ ಒಂದು ಟಿಪ್ಪರ್ ಎಂ ಸ್ಯಾಂಡ್ ಜಲ್ಲಿ ಹೊಡ್ಕೊಂಡು ಜೀವನ ಮಾಡೋನು ನೀನು ಧಮಕಿ ಹಾಕ್ತಾ ಇಲ್ಲ, ರೋಡಲ್ಲಿ ಬಂದ್ಬಿಟ್ಟು ಅವ್ನು ಕೆಲಸ ಮಾಡೋಕ್ಕಾಗತ್ತ? ಅವನು ಕಾನೂನು ಪಾಲನೆ ಮಾಡಬೇಕು. ಮಾಡೋದನ್ನ ಶಿಸ್ತಾಗಿ ಇವ್ರು ಹೇಳಿ ಮಾಡ್ಲಿ, ನಾನು ಗೌರವಿಸೋಣ. ಉಳಿದಂತೆ ಅವನಿಗಿರೋ ಕಾನೂನು ಎಲ್ರಿಗೂ ಅಪ್ಲೈ ಆಗಬೇಕು, ಎಲ್ರಿಗೂ ಅಪ್ಲಿಕಬಲ್ ಅದು. ಈಗ ನೋಡಿ, ಕಡ್ ನೀವೇ ನೋಡಿದ್ರಿ, ಕಡ್ಡು ತರ ಹೊಡಕ್ತೀರ, ಹೊಡಕ್ತಿಲ್ಲ ಅಲ್ವಾ?
ಹೋಗ್ತಾ ಇದ್ರು.
ಮಾತಲ್ಲೇ ಗೊಂದಾಯ್ತಾ ಇಲ್ವಾ, ತೊದತಾರ ಇಲ್ವಾ? ಲಂಚ ಕಟ್ರೆ ಬಿಟ್ಬಿಡೋರು, ಕೊಟ್ಟಿದ್ರೆ ಕೊಡ್ತಾ ಇದ್ದ ಫೈನು. ಆ ಫೈನ್ ಹಾಕಿ ಮೇಲೆ ಉಳಿದರ್ಗೂ ಫೈನ್ ಹಾಕಿ ಮುಗ್ದೋಯ್ತಾ? ಹಾಕಲ್ಲ. ಪ್ರತಿ ತಿಂಗಳಲ್ಲಿ ಎಷ್ಟು ವೆಹಿಕಲ್ ಓಡ್ತಾ ತುಮಕೂರು ಶಿರಾಯಿಂದ, ತುಮಕೂರು ಡೈಲಿ ದುರ್ಗಾವರೆಗೂ ಹೋಗ್ತವೆ. ಅವು ಯಾವ ಗಾಡಿಗೆ ಫೈನ್ ಹಾಕಲ್ಲ, ಚೆಕ್ ಮಾಡೋದು. ಯಾಕೆಂದ್ರೆ ಎಲ್ಲ ಕೋಟ್ಯಾಧಿಪತಿಗಳು ಅವು ಅನ್ನೋದು, ಶ್ರೀಮಂತರವು ಅವು. ಒಂದು ಎರಡು ಟಿಪ್ಪರ್ ಇಟ್ಕೊಂಡ್ರೆ ಕತೆ ಏನಾಗಬಾರ್ದು, ಏನಾಗ್ಲಿ ಸರ್.
ಓಕೆ.
ನೋಡೋದು ಅವರಿಬ್ರು.
ಈಗ ಇಲ್ಲಿ ಬಡವ್ರು ಏ ಗಾಡಿ ತೆಗಿಯಲ್ಲ, ಯಾವ ಗಾಡಿ ತೆಗಿಯ ಮುಂದಕ್ಕೆ.
ಅಡ್ಡ ಹಾಕಿ ನೀವು ನಿಲ್ಸಿದ್ರೆ ಹೆಂಗ್ ಬರುತ್ತೆ?
ಅಣ್ಣ, ಬಾ ಬರ್ಲಿ.
ಏನ್ರಿ ವಿಡಿಯೋ ಮಾಡ್ತಾರೆ ಮಾಡ್ತಾರೆ ಅಷ್ಟೇ ಬೇಕಾ?
ಮಾತಾಡ್ತಾರೆ ಬೆಳ್ತಾರವ್ರು.
ಬಾ ಮುಂದೆ ಬಾ.